ರೋಣ ಕ್ಷೇತ್ರದ ಶಾಸಕರು ಮತ್ತು ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿಎಸ್ ಪಾಟೀಲರಿಂದ ಹಳ್ಳಿಗುಡಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಗದಗ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಳೆ ಪರಿಹಾರ ಕಾರ್ಯಕ್ರಮದ ಐವತ್ತು ಐವತ್ನಾಲ್ಕನೇ ಯೋಜನೆಯಡಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಮತ್ತು ನೂತನ ಗ್ರಂಥಾಲಯ ಕೊಠಡಿ ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಕಾಮಗಾರಿಯು ಉತ್ತಮ ಗುಣಮಟ್ಟದಿಂದ ಕೂಡಿರಬೇಕು, ಇದಕ್ಕೆ ಗ್ರಾಮದವರ ಸಹಕಾರ ನೀಡಬೇಕು ಎಂದು ತಿಳಿಸಿದರು. ನಂತರ ಹಳ್ಳಿಕೇರಿ ರಾಮೇನಹಳ್ಳಿ ಗ್ರಾಮದಲ್ಲೂ ಕೂಡ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್, ಜಿಲ್ಲಾ ಪಂಚಾಯಿತಿ ಇಂಜಿನಿಯರ್, ತಾಲೂಕು ಪಂಚಾಯಿತಿ ಇಒ, ಪಿಡಿಒ, ಮುಖಂಡರಾದ ಗೋಣಿಬಸಪ್ಪ ಕೊರ್ಲಹಳ್ಳಿ, ಡಿಡಿ ಮೊರನಾಳ, ಗುರಣ್ಣ ಕುರ್ತುಕೋಟಿ, ದೊಡ್ಡಬಸಪ್ಪ ಚೆನ್ನಳ್ಳಿ, ಉಮೇಶಪ್ಪ ಚೆನ್ನಳ್ಳಿ, ಮಲ್ಲಪ್ಪ ಕನ್ನಳ್ಳಿ, ಹನುಮಂತಪ್ಪ ಗಡ್ಡದ, ಶಾಂತಿವೀರ ಚೆನ್ನಳ್ಳಿ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇದು ಒಂದು, ಅದು ಒಂದು ಆ ಕಡೆ.
ಎರಡು ಈಗ ಎರಡದಾವ ಇವು. ಅಲ್ಲಪ್ಪ,
ಇವ ರೋಡ ಅಲ್ಲಿ ವೆಂಕಟಾಪುರ ದಾರಿ ಮುಟ್ಟೈತ್ರಿ.
ಹಾ, ಒಟ್ಟ ಮುನ್ನೂರ ಇಪ್ಪತ್ತು ಮೀಟರ್.
ಎಲ್ಲ ಸಂಸ್ಥೆ ಹೋದೈತಿ ಮತ್ತೆ ಲೇಟ್ ಹೋಗ್ತದ.
ಆಮೇಲೆ ಈಗ ನಾ ಏನ್ ಹೇಳೇನಿ, ಸೈಡ್ ಇವ್ರು ನಡಕ್ ಮಾಡ್ತೀನಿ ಅಂದ್ರು, ನಡಕಿಲ್ಲ, ಸೈಡ್ ದಂಡಿಗೆ, ಎರಡು ದಂಡಿಗೆನ.
ಖಾಲಿ
ಹಾ, ಅದನ್ನು ಅಲ್ಲಿ ಮಾಡೈತಲ್ಲ ಹಂಗ ಇದು ಎರಡು ದಂಡಿಗೆ ಮಾಡ್ತೀವಿ.
ಅರಾಶಿ.
ಹಾ, ಮಾಡಿ ಒಟ್ಟ ಅಲ್ಲಿ ಮನಿ ನೀರ್ ಏನಾರು ಬಂದ್ರು ಅದಕ್ಕೆ ಕನೆಕ್ಟ್ ಆಗ್ಬೇಕು.
ಶಂಭು ಶಾಪದಂತೆ ಇರ್ತದ.
ಆಮೇಲೆ ದಯಮಾಡಿ ಎಲ್ಲರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ಈಗ ಮಾಡಕತ್ತಿರ್ತೈತಿ, ಯಾರ ಮುಂದೆ ಹಿಂದೆ ಬಂದಿದ್ರ ಕೈ ಕಟ್ಟೆ ಆಗ್ಲಿ ಪಾಟಿಂಗ್ ಬಂದಿದ್ರ ದಯಮಾಡಿ
ಯಾವಾಗ?
ಅವ್ನ್ ತಕೋಬೇಕು,
ಎಲ್ಲಾರು ತಗೋರಿ.
ಏನು?
ತೆಗಿಬೇಕು, ಎಲ್ಲ
ಹಾ,
ಆಯ್ತು.
ಕಂಪಲ್ಸರಿ ತಕೋಬೇಕು.
ಎಲ್ಲಾರು ಸಹಕಾರ ಮಾಡ್ರಿ. ಹಾ, ಆಯ್ತು ತಗೋರಿ.